ಇದು ಅವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು. ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ವರದಿ ವರದಿಯನ್ನು ಈಗ ಮಂಡಿಸ್ತಕ್ಕಂಥದ್ದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳ್ತೀನಿ. ಒಕ್ಕಲಿಗ ಸಮಾಜಕ್ಕೂ ಅನ್ಯಾಯ ಆಗಿದೆ, ವೀರಶೈವ ಸಮಾಜಕ್ಕೂ ಅನ್ಯಾಯ ಇದೆ, ಬೇರೆ ಬೇರೆ ಹಿಂದುಳಿದ ವರ್ಗದ ಸಮಾಜ ಏನಿದೆ ಅವಕ್ಕೂ ಸಹ ಸಂಪೂರ್ಣವಾಗಿ ವಂಚನೆ ಆಗಿದೆ. ಇನ್ನು ಮೂರು ವರ್ಷ ಈ ಸರ್ಕಾರಕ್ಕೆ ಅವಕಾಶ ಇದೆ. ಇದನ್ನು ಮತ್ತೆ ಹೊಸದಾಗಿ ವರದಿಯನ್ನು ಕೊಡಬೇಕು ಅಂತ ಜನಗಣತಿಯನ್ನು ಮಾಡಬೇಕು, ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ. ಈ ಮಾಡಿರ್ತಕ್ಕಂಥದ್ದು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು, ಹತ್ತು ವರ್ಷದ ನಂತರ ತಾವೇನು ಇವತ್ತು ಕ್ಯಾಬಿನೆಟ್ನಲ್ಲಿ ಇದು ಮಾಡಿ ಸಚಿವರಿಗೆಲ್ಲ ಹೇಳಿ ಮಾಡಿಸ್ತಾ ಇದ್ದೀರಿ. ಖಂಡಿತವಾಗೂ ಈ ರಾಜ್ಯದ ಜನತೆಗೆ, ಎಲ್ಲ ವರ್ಗದ ಜನತೆಗೆ ತಾವು ಮೋಸವನ್ನು ಮಾಡ್ತಾ ಇರ್ತಕ್ಕಂಥದ್ದು, ದ್ರೋಹವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದೇನಾದರೂ ಆದರೆ ಇಡೀ ರಾಜ್ಯದಾದ್ಯಂತ ಹೋರಾಟಗಳು ನಡೀತವೆ. ಅದಕ್ಕೆ ಅವಕಾಶ ಕೊಡದ ರೀತಿ ಇನ್ನು ಈ ಮೂರು ವರ್ಷದ ಅವಧಿನಲ್ಲಿ ಅದನ್ನ ಸರಿಪಡಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ. ಹೌದು, ಮರು ಜಾತಿ ಗಣತಿ ಆಗಬೇಕು. ಹತ್ತು ವರ್ಷದಲ್ಲಿ ಆಗಿರ್ತಕ್ಕಂಥದ್ದು ಯಾರು ಸತ್ತಿದ್ದಾರೆ, ಯಾರು ಬದುಕಿದ್ದಾರೆ ಅಂತಕ್ಕಂಥದ್ದನ್ನ ತೆಗಿಲಿ. ಇದೆ ಇದನ್ನ ಈಗ ಮಾಡಿ ಇನ್ನ ಮೂರು ವರ್ಷ ಸರ್ಕಾರಕ್ಕೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ತ್ವರಿತವಾಗಿ ಮಾಡಿ ಮೂರು ವರ್ಷದಲ್ಲಿ ಅದನ್ನ ಬಿಡುಗಡೆ ಮಾಡಲಿ. ನೈಜವಾಗಿ ಯಾವ ಸಮಾಜಕ್ಕೂ ಅನ್ಯಾಯ ಆಗದ ರೀತಿ ಇದನ್ನ ಮೂರು ವರ್ಷದಲ್ಲಿ ಅದನ್ನ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಲಿ, ಅವತ್ತು ಸರಿ ಹೋಗುತ್ತೆ. ಈಗ ಮಾಡಿರ್ತಕ್ಕಂಥದ್ದು ಖಂಡಿತವಾಗೂ ಅವೈಜ್ಞಾನಿಕವಾಗಿದೆ, ಪ್ರತಿಯೊಂದು ಸಮುದಾಯಕ್ಕೂ ಗೊತ್ತಿದೆ. ಬಹುಶಃ ಇದೇನಾದ್ರೂ ವರದಿ ಮಂಡಿಸಿದ್ರೆ ಇಡೀ ರಾಜ್ಯದಾದ್ಯಂತ ಎಲ್ಲರೂ ಹೋರಾಟಕ್ಕೆ ಧುಮುಕ್ಬೇಕಾಯ್ತದೆ ಖಂಡಿತವಾಗೂ. ಎಲ್ಲ ಸಮಾಜಕ್ಕೂ ಅನ್ಯಾಯ ಆಗಿದೆ ಇದರಲ್ಲಿ. ಈಗ ಇದರಲ್ಲೂ ಲಿಂಗಾಯತರಲ್ಲೂ ವೀರಶೈವರಲ್ಲೂ ಎರಡು ಗುಂಪು ಮಾಡಿರ್ತಕ್ಕಂಥದ್ದು. ಒಕ್ಕಲಿಗರಲ್ಲಿ ಅನೇಕ ಕುಟುಂಬದ ಮನೆಗಳಿಗೆ ಹೋಗೇ ಇಲ್ಲ, ಅನೇಕ ಹಳ್ಳಿಗಳಿಗೆ ಹೋಗೇ ಇಲ್ಲ. ಅವೈಜ್ಞಾನಿಕಕ್ಕೆ ಮಾಡಿರ್ತಕ್ಕಂಥ ವರದಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರವನ್ನು ಮಾಡ್ತೇವೆ. ಇದನ್ನು ಪುನರ್ ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮೂರು ವರ್ಷದಲ್ಲಿ ಅದನ್ನ ಮಂಡಿಸಬೇಕು ಅಂತಕ್ಕಂಥದ್ದನ್ನ ನಾನು ಒತ್ತಾಯವನ್ನು ಮಾಡ್ತೇನೆ. ನಾನು ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರದ ಶಾಸಕನಾಗಿ ಒತ್ತಾಯವನ್ನು ಮಾಡ್ತೇನೆ. ಆಗುತ್ತೆ. ನಾವು ಪರಮಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಸೇರ್ತೀವಿ, ಮುಂದಿನ ದಿನದಲ್ಲಿ ಸೇರ್ತೇವೆ ಇದನ್ನು. ಅದಕ್ಕೆ ಮುಂಚೆ ನಾನು ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ, ಇದನ್ನು ಸರಿಪಡಿಸಿ ಪುನರ್ ಪರಿಶೀಲನೆ ಮಾಡಿ ಇನ್ನು ಮೂರು ವರ್ಷದ ಅವಧಿಯೊಳಗೆ ತಿರ್ಗಾ ಮತ್ತೆ ಮಂಡಿಸಿ ಅಂತಕ್ಕಂಥದ್ದನ್ನ ಒತ್ತಾಯವನ್ನು ಮಾಡ್ತೇನೆ.